ಅಣ್ಣ ಇಸ್ಮಾಯಿಲ್ ತಮಟಗಾರ.
ಹ್ಞೂ
ನಮ್ಮ ಅಣ್ಣ ಒಂದು ಏಳು ವರ್ಷ ಹಿಂದಿಂದ ಇದೆಲ್ಲ ಇದೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ
ನಮ್ಮಣ್ಣ ಹಿಂದೆ ಭಾಳ ಷಡ್ಯಂತ್ರ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮಗೆಲ್ಲ ಗೊತ್ತಿದೆ ಅದು ಎಲ್ಲ. ನಮ್ಮಣ್ಣ ನಮ್ಮ ಮುಂದೆ ಹೇಳಿದ್ದಾನೆ, ಸಣ್ಣ ಹುಡುಗರು, ಸಣ್ಣ ಮುಸ್ಲಿಂ ಹುಡುಗರು ಅವ್ರು ಕರೆದು ಅವ್ರ ಕಡೆಯಿಂದ ಹೊಡೆಸ್ಬೇಕು.
ಹ್ಞೂ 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 ಹ್ಞೂ
ಇದೆಲ್ಲ ದೀಡ್ ವರ್ಷದಿಂದ ನಡತೈತಿ.
ಹ್ಞೂ
ಎಲ್ಲೆಲ್ಲಿ ಲೆಟ್ರ್ ಕೊಡ್ಬೇಕು ನಾವೆಲ್ಲ ಕೊಟ್ಟಿವಿ, ಏನೂ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಏನಾರ ಆತಂದ್ರೆ ನಮ್ಮ ಅಣ್ಣಗೆ ಯಾರು ಹೇಳ್ಬೇಕು? ಯಾರಿಗೆ ತೊಂದರೆ ಕೊಟ್ಟ ನಾವು?
ಹ್ಞೂ
ಎಲ್ಲ ಮಾಡಿ ಇದೆಲ್ಲ ಮಾಡ್ಯ ನಾವು. ದೀಡ್ ವರ್ಷದಿಂದ ಹೇಳತ್ತಾನ, ಎಲ್ಲ ಕಡೆ ಲೆಟ್ರ್, ಯಾವ ಕಡೆ ಲೆಟ್ರ್ ಕೊಡಬೇಕು, ಮೇಲಿಂದ ಕೆಳಗೆ ಮಟ್ಟ ಯಾರೂ ಸೀರಿಯಸ್ ತಗೋತಾ ಇಲ್ಲ.
ಹ್ಞೂ
ಈಗ ನಾ ಏನು ಹೇಳತ್ತೀನಿ, ಮೀಡಿಯಾ ಮುಖಾಂತರ ಅದ ತನಿಖೆ ಆಗಲಿ.
ಹ್ಞೂ ಹ್ಞೂ
ಇವ್ರು ಹಿಡಿದ್ರೆ ತಗೋರಿ ಮೊಬೈಲ್, ಅವ್ರ ಕಡೆ ತಗೋರಿ, ಎಲ್ಲಿಂದ ಬಂದೈತಿ ಸೂತ್ರ ನಿಮ್ಮ ಕಡೆ ಬಂದ ಬರ್ತೈತಿ.
ಹ್ಞೂ ಹ್ಞೂ
ಎಲ್ಲಿ ಅದಕ್ಕೆ ಡೀಪ್ ಹೋಗ್ರಿ, ಅದ್ರ ಗೊತ್ತಾಗ್ಬಿಡ್ತೈತಿ ನಿಮ್ಗೆ ಯಾರು ಏನು ಹೆಂಗೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ಸಣ್ಣ ಹುಡುಗರ ಕಡೆಯಿಂದ ಮಾಡ್ಸೋದ, ಮುಸ್ಲಿಂ ಮಂದಿಗೆ ಮಾಡ್ಸೋದ, ಯಾರು ತಪ್ಪು ಮಾಡ್ಯಾನ, ಯಾರು ತಪ್ಪು ಮಾಡ್ಯಾನ? ಅಡ್ಮಿಷನ್ ಕೊಟ್ಟಿಲ್ಲ, ಇದಿಲ್ಲ, ಯಾರಿಗೆ ಇದು ಮಾಡ್ಯಾನ ನಮ್ಮಣ್ಣ? ದೀಡ್ ವರ್ಷದಿಂದ ನಡತೈತೆ ಇದು.
ಏನು ದ್ವೇಷಕ್ಕೆ ಕಾರಣ ಇತ್ತಾ?
ಯಾರ ಕಡೆ ಯಾರು ದ್ವೇಷ? ಯಾರು ಒಬ್ರಿಗೆ ಹೇಳ್ರಲ್ಲ ಏನು ದ್ವೇಷ?
ಯಾವ್ದು ಗ್ಯಾಂಗ್ ಇತ್ತಲ್ಲ, ಆದ್ರೆ ಹಿಂದೂ ಮುಸ್ಲಿಂ ಇಬ್ಬರು ಇದಾರ?
ಏನೂ ಇಲ್ಲ.
ಅಲ್ಲ, ಕಮ್ಯುನಿಟಿ ಹಿಂದೂ ಮುಸ್ಲಿಂ ಇದಾರ ಏನೋ ಓನ್ಲಿ ಮುಸ್ಲಿಮ್ಸ್ ಅಷ್ಟೇ ಅದಾರ?
ಯಾರು ಈಗ ಷಡ್ಯಂತ್ರ ಐತಿ ಇದರಿಂದ.
ಹ್ಞೂ ಹ್ಞೂ ಹ್ಞೂ
ನಾ ಏನು ಹೇಳೋಂಗಿಲ್ಲ ನಿಮ್ಗೆ, ನೀವೆಲ್ಲ ತೆಗೀರಿ, ಅದು ತನಿಖೆ ಮಾಡಿರಿ, ನಿಮ್ಗೆ ಆಟೋಮೆಟಿಕ್ ಗೊತ್ತಾಗತ್ತೆ ಏನೈತೆ ಅಂಥೇಳಿ.
ನಿಮಗೂ ಇನ್ನೂ ಕನ್ಫರ್ಮ್ ಇಲ್ಲ ಅಂದ್ರೆ ಹಿಂದೂ ಮುಸ್ಲಿಮ್ಸ್ ಜಾಯಿಂಟ್.
ನಮಗೂ ಕನ್ಫರ್ಮ್, ಹಿಂದೂ ಮುಸ್ಲಿಂ ಏನಿಲ್ಲ, ಮತ್ತು ಹಿಂದೆ ಷಡ್ಯಂತ್ರ ಐತಿ.
ಹ್ಞೂ ಹ್ಞೂ
ಅದೆಲ್ಲ ನೀವು ಮೊಬೈಲ್ ತೊಗೊಂಡು ತನಿಖೆ ಮಾಡಿರಿ. ಆ ಹುಡುಗರು ತೊಗೊಂಡು ಬಂದು ಬಂದ್ರೆ ಎಲ್ಲ ನಿಮ್ಗೆ ಗೊತ್ತಾಗಬಿಡ್ತು.
ನಮ್ಮ ಮನ್ಯಾಗ ಕುಂತಿದ್ದೆ ರೀ.
ಹ್ಞೂ
ಅಲ್ಲಿ ಹೊರಗೆ ಏನೋ ಗಲಾಟೆ ಆಗೈತೆ ಅಂತ ಹೋಗಿದ್ದೆ ನೋಡಕ್ಕೆ.
ಹ್ಞೂ
ಅವರು ಇಸ್ಮಾಯಿಲ್ ತಾಮಡಗಾರ ತಾಯಿ ಅಕ್ಕ ಎಲ್ಲ ಮೇಲೆ ಬೈಯಾಕೆ ಚಾಲೂ ಮಾಡಿಬಿಟ್ಟಿದ್ರು.
ಹ್ಞೂ
ಅವ್ರದ್ದು ಕೆಟ್ಟ ಕೆಟ್ಟ ಬೈಯಂತಿದ್ರು.
ಹ್ಞೂ
ಆಮೇಲೆ ಏನೋ ಏನಾಗೈತೆ ಅಂತ ಕೇಳಕ್ಕೆ ಹೋದ್ಮೇಲೆ ನೀ ಯಾರು ಅಂಥೇಳಿ ನನ್ಗೆ ಜೋರು ಮಾಡಕ್ಕೆ ಇದು ಮಾಡಿದ್ರೆ. ಒಂದು ನಾಲ್ಕು ಮಂದಿ ನಾ ನನಗೆ ಜಕ್ಕೊಂಡು ಸೈಡಿಗೆ ಹೋದ್ರೆ ಅವ್ನು ಚಾಕು ತೊಗೊಂಡು ಹೊಡ್ಯಾಕೆ ಬಂದಿದ್ದ.
ಹ್ಞೂ ಹ್ಞೂ
ಇಸ್ಮಾಯಿಲ್ ಟಮಡಗಾರ ಆಫೀಸ್ನಲ್ಲಿ ಸಿಕ್ಕಿಲ್ಲ ನನಗೆ. ಅಂಜುಮನ್ ಆಫೀಸ್ ಹೋಗಿದ್ದೆ, ಅಲ್ಲಿ ಸಿಕ್ಕಿಲ್ಲ ಅವ.
ಹ್ಞೂ
ಅದರ ಸಲಾಗಿ ಅವ ಉಡ್ದಾನ ಇವತ್ತು, ನಾಳೆ ಉಡಂಗಿಲ್ಲ ಅಂಥೇಳಿ ಧಮ್ಕಿ ಕೊಟ್ಟು ಚಾಕು ಇದು ಮಾಡ್ಕೊಂಡು ಹೋದಾರೆ ಅವರು.
ಎಷ್ಟು ಮಂದಿ ಇದ್ದರು ಅವರು?
ಒಂದು ಒಬ್ಬರ ಒಬ್ಬ ಇದ್ದಾರೆ, ಅದರೊಳಗೆ ಒಂದು ಹತ್ತು ಮಂದಿ ಇದ್ರು. ಒಂದು ಗ್ಯಾಂಗ್ ಇತ್ತು ರೀ ಅವ್ರದ್ದು.
ಏನು ಗ್ಯಾಂಗ್ ಐತೆ ಅದು? ಹಾಂ, ಎಷ್ಟು ಮಂದಿ ಇರ್ಬೋದು ಅಂದಾಜು?
ಒಂದು ಹತ್ತು ಮಂದಿ ಅದಾರೆ ನೋಡಿರಿ.
ಇದೆಲ್ಲ ಆಗಿದೆ ಘಟನೆ ಇದು?
ಇಲ್ಲಿ ಲಂಗೋಟಿ ಜಮಾದಾರ್ ಗಲ್ಲಿ ಅಂಜುಮನ್ ಹಾಸ್ಟೆಲ್ ಐತಲ್ಲ ಪಿ ಜಿ, ಅಲ್ಲೇ ಆಗೈತೆ ರೀ ಎಕ್ಸಾಕ್ಟ್.
ಹ್ಞೂ ಟೋಟ ಟೋಟಲಿ ಒಂದು ಹತ್ತು ಹನ್ನೆರಡು ಮಂದಿ ಇದ್ದರು ಅವರು.
ಇವತ್ತು ಹಾಂ ಹತ್ತು ಹನ್ನೆರಡು ಮಂದಿ ಇದ್ದಾರೆ.
ಹ್ಞೂ
ಅದ್ರಾಗ ಅವರು ಅಂಜುಮನ್ಗೆ ಹೋಗಿದ್ದಂತೆ ಇವತ್ತು.
ಹ್ಞೂ
ಅವರು ಇಸ್ಮಾಯಿಲ್ ಟಮಡ್ಗವ್ರಿಗೆ ಖಲಾಸ್ ಮಾಡೋಣ ಅಂಥೇಳಿ ಅಂಜುಮನ್ ಹೋಗಿದ್ದಂತೆ.
ಹ್ಞೂ ಹ್ಞೂ
ಇವತ್ತು ಅವ್ನು ಸಿಕ್ಕಿಲ್ಲ ಅಂತ್ರಿ ಅಲ್ಲಿ ಅಂಜುಮನ್ ಆಫೀಸ್ನಲ್ಲಿ.
ಹ್ಞೂ
ಅವ ಇಸ್ಮಾಯಿಲ್ ಟಮಡ್ಗವ್ರು ಇದ್ದಿಲ್ಲ ಅಂತೆ.
ಹ್ಞೂ
ಅದರ ಸಲುವಾಗಿ ಮತ್ತೆ ಇಲ್ಲಿ ಬಂದು ಮನ್ಕಲ್ಲನಲ್ಲಿ ಗಲಾಟೆ ಮಾಡಿ ಮತ್ತು ಇಲ್ಲಿ ಲಂಗೋಟಿ ಜಮಾದಾರ್ ಗಲ್ಲಿನಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ.
ಹ್ಞೂ ಏನು ದ್ವೇಷ ಕಾರಣ ಏನು?
ಏನು ಗುರ್ತಾಗಿಲ್ಲ ಸರ್. ಏನಂತ ಕೇಳಕ್ಕೆ ಹೋದೆ ನಾನು, ನನಗೂ ಭಯಕ್ಕೆ ಚಾಲೂ ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ
ಆಮೇಲೆ ನಾ ನನಗೊಂದು ಐದು ಮಂದಿ ಹಿಂದೆ ಜಕ್ಕೊಂಡು ಹೋಗ್ಬಿಟ್ರೆ, ಅವಂಗ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಯಾರು ಗುರ್ತಾಗಿಲ್ಲ.
ಹ್ಞೂ
ನಮ್ಮ ಅಣ್ಣ ಅಪ್ಪ ಅವರು ಹೇಳಿ ಏನಾಗೈತೆ ಅಂತ ಕೇಳಕ್ಕೆ ಹೋಗಿದ್ದೆ, ಅವ ಏನು ಅಂದಿಲ್ಲ ನನಗೆ.
ಹ್ಞೂ
ನನಗೂ ಹೊಡ್ಯಾಕೆ ಬಂದಿದ್ರು. ಆಮೇಲೆ ಅವ್ರು ಯಾರೋ ಮೂರು ಮಂದಿ ಕರ್ಕೊಂಡು ಹೋದ್ರು ಅವರು.
ಈ